ವಿದ್ಯಾರ್ಥಿಗಳೇ ನಮಸ್ಕಾರ. ನಾನು ರವಿ ಎಸ್ ಪೂಜಾರಿ, ಅರ್ಥಶಾಸ್ತ್ರದ ಉಪನ್ಯಾಸಕ. ಸ್ನೇಹಿತರೆ, ಇವತ್ತು ಮಾದರಿ ಪ್ರಶ್ನೆ ಪತ್ರಿಕೆ 3, ಹೊಸ ಮಾದರಿಯ ಪ್ರಾಯೋಗಿಕ ಪ್ರಶ್ನೆಗಳು, ಹೌದಾ? ಇಲ್ಲಿ ಈ ಮೂರನೆಯ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ಸಾಕಷ್ಟು ಡೇಟಾಸ್ಗಳನ್ನೆಲ್ಲ ಬದಲಾವಣೆ ಮಾಡಿರುವಂಥದ್ದು, ಹೌದಾ? ಇಲ್ಲಿ ಮೂರು ಪ್ರಶ್ನೆಗಳಲ್ಲಿ ನಾವು ಎರಡು ಎಕ್ಸಾಮಲ್ಲಿ ಬರಬೇಕಾಗತ್ತೆ, ಆ್ಯನ್ಯುವಲ್ ಎಕ್ಸಾಮ್ನಲ್ಲಿ. ಈ ಎರಡರಲ್ಲಿನೂ ಕೂಡ ಏನು ಮಾಡಿದ್ದಾನೆ ಅಂದರೆ ಡೇಟಾಸ್ಗಳನ್ನು ಚೇಂಜ್ ಮಾಡಿದ್ದಾನೆ ಸ್ನೇಹಿತರೆ, ನೆನಪಿರಲಿ ನಿಮಗೆ, ಹೌದಾ? ಇದರಲ್ಲಿ ಒಂದನೇ ಪ್ರಶ್ನೆ ಏನಂತಂದರೆ ಎರಡನೇ ಅಧ್ಯಾಯಕ್ಕೆ ಸಂಬಂಧಪಟ್ಟಂಥ ಒಂದು ಪ್ರಶ್ನೆಯನ್ನು ತೆಗೆದುಕೊಂಡಿರುವಂಥದ್ದು. ನಿಮ್ಗೆ ಆಲ್ರೆಡಿ ಹಳೆಯ ಡೇಟಾನ ಗೊತ್ತಿದೆ. ಅನುಭೋಗಿ ಆದಾಯ ಒಂದು 40 ರೂಪಾಯಿ ಇರುತ್ತೆ. ಮತ್ತು ಎಕ್ಸ್ ಅನ್ನುವಂಥ ಒಂದು ವಸ್ತು ಅಂತಂದರೆ ಬನಾನಾ ಅಂತ ಅಂದ್ಕೊಂಡಿರ್ತೀವಿ, ಬಾಳೆಹಣ್ಣು, ಹೌದಾ? ಆ ಒಂದು ಬಾಳೆಹಣ್ಣಿನ ಬೆಲೆ 10 ರೂಪಾಯಿ ಅಂತ ಇದ್ದಿರುತ್ತೆ. ನೆಕ್ಸ್ಟ್ ಎರಡನೇ ವಸ್ತು ಯಾವುದು ಅಂದರೆ ಮಾವಿನ ಹಣ್ಣು 20 ರೂಪಾಯಿ ಅಂತ. ಅದ್ರ ಮೇಲೆ ಆಲ್ರೆಡಿ ಹಳೆಯ ಒಂದು ಡೇಟಾ ಮೇಲೆ ನನ್ನ ವಿಡಿಯೋಗಳು ಒಂದು 2-3 ಅಪ್ಲೋಡ್ ಆಗಿದೆ ಸ್ನೇಹಿತರೆ, ಹೌದಾ? ಇದು ಭಾಳಷ್ಟು ಜನ ವಿದ್ಯಾರ್ಥಿಗಳೆಲ್ಲನೂ ಕೂಡ ಏನು ಮಾಡಿದ್ರಿ ಅಂದರೆ ಇದ್ರ ಮೇಲೆ ಗೊಂದಲಗಳಿದ್ದಾವೆ. ಸರ್, ನಾನು ಮಾಡಿದ್ದು ಕರೆಕ್ಟ್ ಇದೆ ನೋಡಿ ನೋಡಿ ಅಂತ ವಾಟ್ಸಪ್ನಲ್ಲೆಲ್ಲ ನೀವು ಕೈಲಿಂತ ಮಾಡಿ ನನಗೆ ಹಾಕಿದ್ರಿ. ಅದರಲ್ಲಿ ಸ್ವಲ್ಪ ಒಂದಿಷ್ಟು ಮೈನರ್ ಮಿಸ್ಟೇಕ್ಗಳಿದ್ದಾವೆ ಸ್ನೇಹಿತರೆ. ಅದಕ್ಕೋಸ್ಕರ ನಿಮ್ಗೆ ಕ್ಲಿಯರ್ ಮಾಡಬೇಕು ಅಂತ ನಾನಿವತ್ತು ಈ ಒಂದು ವಿಡಿಯೋನ ಕೊಡ್ತಾ ಇದ್ದೀನಿ ಸ್ನೇಹಿತರೆ, ಹೌದಾ? ಇಲ್ಲಿ ಏನೇನು ಮಾಡಬೇಕು ಅಂತ ನೋಡ್ರಿ. ಇಲ್ಲಿ ಪ್ರಶ್ನೆ ಏನು ಕೇಳಿದಾನೆ, ಅದಕ್ಕೆ ನಮ್ಮ ಆನ್ಸರ್ ಏನಾಗಿರಬೇಕು ಅಂತ, ಹೌದಾ? ಮೊದಲಿಗೆ ನಾವು ಏನು ಮಾಡೋಣ, ಕಾಂಟೆಂಟನ್ನು ನೋಡೋಣ. ಇಲ್ಲಿ ನೋಡಿ, ಇದು ಯಾವುದು ಅಂದರೆ ಪ್ರಶ್ನೆ ಪತ್ರಿಕೆ 3, ಮಾದರಿ ಪ್ರಶ್ನೆ ಪತ್ರಿಕೆ. ಒಂದು ಅಂಕದು ನೆಕ್ಸ್ಟ್ ಕೊಡ್ತೀನಿ ಸ್ನೇಹಿತರೆ, ಹೌದಾ? ಯಾಕಂದರೆ ಎಲ್ಲಾನು ಒಂದೇ ಕಡೆ ಕೊಡೋಕ್ಕಾಗಲ್ಲ, ಲೆಂದಿ ಆಗುತ್ತೆ, ಅದಕ್ಕೋಸ್ಕರ. ನಾನೇನು ಮಾಡ್ತಾ ಇದ್ದೀನಿ, ಡೈರೆಕ್ಟ್ ಇವಾಗ ಈ ಪಾರ್ಟಿಗೆ ಬರ್ತಾ ಇದ್ದೀನಿ ನೋಡಿ ಸ್ನೇಹಿತರೆ, ಹೌದಾ? ಈ ಪಾರ್ಟ್. ಈ ಪಾರ್ಟ್ನಲ್ಲಿ ನೀವು ಈ ಪ್ರಶ್ನೆಯನ್ನು ಸ್ವಲ್ಪ ನೀವು ಕಣ್ಣಾಯಿಸಿ, ಹೌದಾ? ಆವಾಗ ನಿಮ್ಗೆ ಒಂದು ಕ್ಲಿಯರ್ ಆಗುತ್ತೆ. ಅನುಭೋಗಿ ಒಬ್ಬನು ನೋಡಿ ಸ್ನೇಹಿತರೆ, ಇಲ್ಲಿದೆ ಇದು ಡೇಟಾ. ನಿಮಗೆ ಗೊತ್ತಾಯಿತು ಅಂದರೆ ಮಾತ್ರ ನಿಮ್ಗೆ ಈ ಪ್ರಶ್ನೆಯನ್ನು ಕರೆಕ್ಟಾಗಿ ನೀವು ಮಾಡ್ಬೋದು, ಇಲ್ಲಾಂದರೆ ಆಗೋದಿಲ್ಲ, ಹೌದಾ? ಮೊದಲು ಇದು ಡೇಟಾ ಮೇಗಿಂದ ನೋಡ್ಕೊಳ್ಳೋಣ. ಇದೊಂದು ಎರಡು ಲೈನು ಮಾಡ್ಕೊಳ್ತೀನಿ ನೋಡಿ. ಅನುಭೋಗಿ ಓರ್ವನು ಅಥವಾ ಅನುಭೋಗಿಯು ಎರಡು ಸರಕುಗಳನ್ನು ಅನುಭೋಗಿಸಲು ಬಯಸುತ್ತಾಳೆ, ನೆನಪಿಟ್ಕೊಳ್ಳಿ. X1 ಅಂತಿದೆ. ನೆಕ್ಸ್ಟ್ X1 ಸರಕಿನ ಬೆಲೆ 10 ರೂಪಾಯಿ ಮತ್ತು X2 ಸರಕಿನ ಬೆಲೆ 20 ರೂಪಾಯಿ ಆಗಿದ್ದು ಅನುಭೋಗಿಯ ಆದಾಯ ರೂಪಾಯಿ 80, ನೆನಪಿಟ್ಕೊಳ್ಳಿ, ಹೌದಾ? 80 ಆಗಿದೆ. ಈ ಕೆಳಗಿನವುಗಳಿಗೆ ಉತ್ತರಿಸಿ ಅಂತಿದೆ ನೋಡಿ ಸ್ನೇಹಿತರೆ. ಮೊದಲಿನ ವಿಡಿಯೋನಲ್ಲಿ ಏನು ಮಾಡಿದ್ದೆ ಅಂತಂದರೆ, ಅಲ್ಲಿ ಪರ್ಟಿಕ್ಯುಲರ್ ಎಕ್ಸ್ ಅನ್ನುವಂಥ ವಸ್ತುವಿನ ಹೆಸರು ಕೊಡ್ತಿದ್ನು. ಅದಕ್ಕೆ ನಾವು ಅಲ್ಲಿ ಎಕ್ಸ್ ವಸ್ತುವಿನ ಬದಲಿ ಏನು ಮಾಡ್ತಿದ್ವಿ ಅಂತಂದರೆ ಬಾಳೆಹಣ್ಣು ಅಂತ ತಗೊಳ್ತಾ ಇದ್ದೀವಿ, ಹೌದಾ? ಬರಿತಿದ್ದೀವಿ. ಇವಾಗ ಇಲ್ಲಿ ಬರೆಯುವಂಗಿಲ್ಲ, ಹೌದಾ? ಭಾಳಷ್ಟು ಜನ ವಿದ್ಯಾರ್ಥಿಗಳು ಇಲ್ಲೇ ತಪ್ಪು ಮಾಡಿದ್ದೀರಿ ನೀವು, ಹೌದಾ? ಯಾಕಂದರೆ ಇಲ್ಲಿ ಬೇಕಂತಲೇ ಡೇಟಾಸ್ಗಳನ್ನು ಒಂದು ಚೇಂಜ್ ಮಾಡಿದ್ದಾನೆ, ಅದ್ರ ಜೊತೆಗೆ ಇಲ್ಲಿ ವರ್ಡಿಂಗ್ಸು ಕೂಡ ಚೇಂಜ್ ಮಾಡಿದ್ದಾನೆ, ಹೌದಾ? ಇಲ್ಲಿ ಬಾಳೆಹಣ್ಣು ಅಂತಿಲ್ಲ, ನೀವು ಬಾಳೆಹಣ್ಣು ಅಂತ ಬರೆಯಂಗಿಲ್ಲ, ಹೀಗೆ ನೆನ್ಪಿಟ್ಕೊಳ್ಳಿ, ಹೌದಾ? ಭಾಳಷ್ಟು ಜನ ವಿದ್ಯಾರ್ಥಿಗಳು ಏನು ಮಾಡಿದ್ದೀರಿ, X1 ಬಾಳೆಹಣ್ಣು ಆಗಿರಲಿ ಅಂತ ಬರ್ಕೊಂಡಿದ್ದೀರಿ, ಹೌದಾ? ಹಾಗೆಲ್ಲ ಮಾಡಿ ತೋರಿಸಿದ್ರಿ ನೀವು. ದಯವಿಟ್ಟು ಆ ಥರ ಮಾಡಬೇಡಿ, ಯಾಕಂದರೆ ಪ್ರಶ್ನೆಯಲ್ಲಿ ಅವನು ಕ್ಲಿಯರಾಗಿ ಕೊಟ್ಟಿದ್ದಾನೆ, X1 ಸರಕಿನ ಬೆಲೆ 10 ರೂಪಾಯಿ ಅಂತ ಕೊಟ್ಟಿದ್ದಾನೆ, ಹೌದಾ? ಅವನು ಕೊಟ್ಟಿಲ್ಲ ಅಲ್ಲಿ X1 ಬಾಳೆಹಣ್ಣು ಆಗಿರಲಿ ಅಂತ ಕೊಟ್ಟಿದ್ದಾನೇನ್ರಿ? ಇಲ್ಲ, ಹೌದಾ? ಅದಕ್ಕೋಸ್ಕರ ನೆನ್ಪಿಟ್ಕೊಳ್ಳಿ, ಹೌದಾ? ಸೊ ನೆಕ್ಸ್ಟ್ ನೋಡಿ, ಅನುಭೋಗಿ ಆದಾಯ ರೂಪಾಯಿ 80 ಅಂತಿದೆ, ಹೌದಾ? 80 ರೂಪಾಯಿ ನೆನ್ಪಿಟ್ಕೊಳ್ಳಿ. ಸೊ ಈ ಕೆಳಗಿನವುಗಳನ್ನು ಉತ್ತರಿಸಿ. ನೋಡಿ, ಪ್ರಶ್ನೆ ಏನಲ್ಲಿ ಏನಿದೆ ಅಂದರೆ, ಅನುಭೋಗಿಯು ತನ್ನ ಸಂಪೂರ್ಣ ಆದಾಯವನ್ನು ಖರ್ಚು ಮಾಡಿ ಎಷ್ಟು ಪ್ರಮಾಣದ X1 ಅನ್ನು ಅನುಭೋಗಿಸಬಹುದು? ನೋಡಿ, ಸಿಂಪಲ್ ಇದೆ. ಆಲ್ರೆಡಿ ಇಲ್ಲಿ ಡೈರೆಕ್ಟ್ ಮೆಥಡ್ ಮಾಡಬೇಕಾದ್ರೆ M divided by P1 ಅಂತ ಕರಿತಾ ಇದ್ದೀವಿ, ಹೌದಾ? So M divided by P1, M ಅಂತಂದರೆ ಇಲ್ಲಿ ನೆನ್ಪಿಟ್ಕೊಳ್ಳಿ 40 ರೂಪಾಯಿ, ಹೌದಾ? ಸೊ X1 ಸರಕಿನ ಬೆಲೆ ಎಷ್ಟಾಗಿರುತ್ತೆ? 10 ಅಂತ ನೆನ್ಪಿಟ್ಕೊಳ್ಳಿ. ಹಾಗಾದರೆ ಸೊ 0 0 ಕ್ಯಾನ್ಸಲ್ ಆದರೆ ಅಲ್ಲಿ 4. ಸೊ ಏನಂದರೆ X1 ಸರಕುಗಳನ್ನು ಅನುಭೋಗಿಸಬಹುದು ಅಂತ ಬರಿಬೇಕು. ನೀವು ಏನು ಮಾಡ್ತೀರಿ? ಸೊ 4 ಬಾಳೆಹಣ್ಣುಗಳನ್ನು ಅನುಭೋಗಿಸಬಹುದು ಅಂತ ಬರೀತೀರಿ ಸ್ನೇಹಿತರೆ. ಇದು ತಪ್ಪಾಗತ್ತೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಯಾಕಂದರೆ ಇಲ್ಲಿ ಖಂಡಿತವಾಗ್ಲೂ ಕೂಡ ಬಾಳೆಹಣ್ಣುಗಳನ್ನು ಮೆನ್ಷನ್ ಮಾಡಿಲ್ಲ. ಸೊ ಒಂದು ವೇಳೆ ಮೆನ್ಷನ್ ಆಗಿತ್ತು ಅಂದರೆ ನೀವು ಮಾತ್ರ ಬರಿಬೇಕಲ್ಲಿ. ಸೊ ಭಾಳಷ್ಟು ಜನ ಅಲ್ಲೇ ತಪ್ಪು ಮಾಡಿದಿರಿ ಸ್ನೇಹಿತರೆ. ಇದೆಲ್ಲ ಕರೆಕ್ಟ್ ಮಾಡಿದಿರಿ, ಮುಂದೆ ಬರೆದಿದ್ರಿ. ಸೊ 4 ಬಾಳೆಹಣ್ಣುಗಳನ್ನು ಅನುಭೋಗಿಸುತ್ತಾನೆ ಅಂತ ಬರೆದು ಬಿಟ್ಟಿರಿ, ಯಾಕಂದರೆ ಹಳೆ ಡೇಟನಲ್ಲಿ ಹಾಗೆ ಇದೆ. ಸೊ ಅದಕ್ಕೋಸ್ಕರ ನೀವು ಅದೇ ಥರ ಮಾಡಿದಿರಿ, ತಪ್ಪಾಗತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ, ಯಾಕಂದರೆ ಇಲ್ಲಿ ಮಾರ್ಪಾಡುಗಳನ್ನು ಮಾಡಿದ್ದಾನೆ, ಆ ಮಾರ್ಪಾಡು ತಕ್ಕಂತೆ ನಮ್ಮ ಆನ್ಸರ್ ಕೂಡ ಚೇಂಜಸ್ ಆಗಬೇಕಾಗತ್ತೆ, ಅದಕ್ಕೆ ಹೇಳ್ತಾ ಇದ್ದೀನಿ, ಹೌದಾ? ನೆಕ್ಸ್ಟ್ ನೋಡಿ, ಸೊ ಎರಡನೇ ಒಂದು ಡೇಟಾ ನೋಡಿ. ಸೊ ಎರಡನೇ ಪ್ರಶ್ನೆ ಏನಾಗುತ್ತೆ ಅಂದರೆ ಸೇಮ್ ಇಲ್ಲಿ ಎಮ್ ಅಂತಂದರೆ ಏನು, ಸೊ ಮತ್ತು P2 ಅಂತಂದರೆ ಏನು? ಎಮ್ ಆಲ್ರೆಡಿ 80 ನೆನ್ಪಿಟ್ಕೊಳ್ಳಿ, ಹೌದಾ? 80 ಇದೆ. ಸೊ ನೆಕ್ಸ್ಟ್ P2 ಅಂತಂದರೆ ಯಾವುದು ಅಂದರೆ X2 ವಸ್ತುವಿನ ಬೆಲೆ ಏನಾಗಿದೆ ಮಾರ್ಕೆಟ್ನಲ್ಲಿ ಕೊಟ್ಟಿದ್ದಾನೆ 20 ರೂಪಾಯಿ ಅಂತ ನೆನಪಿರಲಿ ಸ್ನೇಹಿತರೆ, ಹೌದಾ? 2 ಒಂದ್ಲೆ 2 ಒಂದ್ಲೆ 0 0 ಕ್ಯಾನ್ಸಲ್ ಆಯಿತು, 2 ಒಂದ್ಲೆ 2 ನಾಲ್ಕಲೆ, ಹೌದಾ? ಇಲ್ಲಿ 4 ಆಯಿತು. ಅಲ್ಲಿ ನಿಮಗೆ ಸೊ ಇಲ್ಲಿ 10 ಆಯ್ತಲ್ಲ, ಸೊ 10 ಅಂದರೆ ಅಲ್ಲಿ 8 ಬರುತ್ತಿತ್ತು, 8 ಆಗ್ತಿತ್ತು, X1 8 ಅಂತ ಆಗ್ತಿತ್ತು, ಇಲ್ಲಿ X2 so ಏನಾಗುತ್ತೆ ಅಂತಂದರೆ ಲೈಕ್ 4 ಅಂತ ಆಗುತ್ತೆ. ಹಾಗಾಗಿ ನಾವು ಅಲ್ಲಿ ಬರಿಬೇಕಾಗತ್ತೆ. ನೋಡಿ ಇಲ್ಲಿ ಮಾಡಿದ್ದೀನಿ ಸ್ನೇಹಿತರೆ. ಆನಂತರ ಮಿಸ್ಸಿಂಗ್ the product ಇದೆ, ಮಿಸ್ಸಿಂಗ್ the ಪ್ರಾಡಕ್ಟ್ನಲ್ಲಿ ಕೂಡ ಡೇಟಾ ಚೇಂಜ್ ಮಾಡಿದ್ದಾನೆ ಸ್ನೇಹಿತರೆ, ಹೌದಾ? ನೋಡಿ, ಸೊ ಇಲ್ಲಿ ಏನಾಗುತ್ತಿತ್ತು ನೋಡಿ, MP ಮಾಡಬೇಕು ಅಂದರೆ n-1 ಅಂತ ಮಾಡಿ ಅಂತ ಹೇಳಿದ್ದೀನಿ. MP is equal to TP n minus TP n minus 1, ಕರೆಕ್ಟಾ? n minus 1 ಇಲ್ಲಿ ಜಾಗ ಸಾಕಾಗಲ್ಲ, ಇಲ್ಲಿ ಬರ್ಕೊಂಡಿದ್ದೀನಿ. ಈಗ ನೋಡಿರಿ, 0 ಮೈನಸ್ 0 ಮಾಡಿದ್ರೆ 0 ಬಂದಿದೆ, ಕರೆಕ್ಟಾಗಿದೆ. 10 ಮೈನಸ್ 0 ಮಾಡಿರಿ, ಇಲ್ಲಿ 10 ಬರುತ್ತೆ, ಕರೆಕ್ಟಾ? ಎಸ್. ಹಾಂ, ನೆಕ್ಸ್ಟ್ ನೋಡಿರಿ, ಸೊ 10 ಮೈನಸ್ ಸೊ 0 ಮಾಡಿದ್ರೆ 10 ಬರುತ್ತೆ. ಈಗ 22ರಲ್ಲಿ 10 ಕಳೆಯಿರಿ, ಎಷ್ಟಾಗುತ್ತೆ? ಎಸ್, ಹೌದಾ? ಸೊ ಅಲ್ಲಿ ಏನಾಗುತ್ತೆ? 12 ಆಗುತ್ತೆ, ಕರೆಕ್ಟಾ? ನೆಕ್ಸ್ಟ್ ಏನಾಗಬೇಕು ಇಲ್ಲಿ MP TP ಕಂಡು ಹಿಡಿಬೇಕಾದ್ರೆ ಏನು ಮಾಡಬೇಕು? TP is equal to summation MP, MP summation MP ಅಂದರೆ ಕೂಡಿಸ್ಬೇಕಂತ ಅರ್ಥ. 22 ಪ್ಲಸ್ 14 ಮಾಡಿರಿ, ಹೌದಾ? ಸೊ 36 ಆಗುತ್ತೆ. ಇಲ್ಲಿ 36 ಬರಿಬೇಕು ಸ್ನೇಹಿತರೆ, ಕ್ಲಿಯರ್ ಆಯ್ತಾ? ನೆಕ್ಸ್ಟ್ ಈಗ 36 ಪ್ಲಸ್ 8 ಮಾಡಿ, ಹೌದಾ? ಸೊ 36 ಪ್ಲಸ್ 8 ಅಂದರೆ 40 ಎಷ್ಟಾಗುತ್ತೆ? 4 ಆಗುತ್ತೆ, ಹೌದಾ? ಎಸ್. ಇಲ್ಲಿ ಎಷ್ಟು ಬರೀತೀರಿ ನೀವು? 44 ಅಂತ ಬರೀತೀರಿ, ನೆನ್ಪಿಟ್ಕೊಳ್ಳಿ, ಹೌದಾ? 44. ಈ 44 ಪ್ಲಸ್ 6 ಮಾಡಿ, ಅವಾಗ 50 ಆಗಬೇಕು, ಆಗತ್ತೆ ಇಲ್ಲ ನೋಡಿ, ಹೌದಾ? 44 ಪ್ಲಸ್ 6 ಎರಡು ಸೇರಿಸಿ ಸ್ನೇಹಿತರೆ, ಕೂಡಿಸಿ. ಸೊ 0 ಆಗುತ್ತೆ, ಇಲ್ಲೊಂದು ಕ್ಯಾರಿ ಕರೆಕ್ಟ್ ಆಗುತ್ತೆ ನೋಡಿ ಸ್ನೇಹಿತರೆ. 50 50 ಬಂದಿದೆನಾ?
ಎಸ್, ಈ ಥರ ನೋಡಿ, ಹೌದಾ? ಸೊ ಆಲ್ರೆಡಿ ಇದು ಕ್ಲಿಯರ್ ಆಯಿತು, ಇದು ಕ್ಲಿಯರ್ ಆಯಿತು. ಈಗ ನೋಡಿರಿ, ಇಲ್ಲಿ ಏನಾಗುತ್ತೆ? ಎ ಪಿ ಮಾಡಬೇಕಾದ್ರೆ ಸಿಂಪಲ್ ಹೇಳಿದ್ದೀನಿ. So AP is equal to TP divided by Q. Sir, ಇವ ಏನು ಮಾಡ್ತಾ ಇದ್ದಾನಂತ ನಿಮ್ಗೆ ಅನಿಸ್ಬೋದು. ಸೊ ಆಲ್ರೆಡಿ ನಿಮ್ಗೆ ಏನು ಮಾಡ್ತೀನಿ, ನಿಮ್ಮ ಮುಂದೆ ಕೊಟ್ಟಿದ್ದೀನಿ ಡೇಟಾ, ಟೆನ್ಷನ್ ತೊಗೊಳ್ಬೇಡಿ, ಮಾಡಿದ್ದೀನಿ, ಹೌದಾ? ಸೊ ನೋಡಿರಿ, ಎ ಪಿ ಅಂದರೆ ಏನು? Average product. So TP ಅಂದರೆ ಟೋಟಲ್ ಪ್ರಾಡಕ್ಟ್. ಸೊ ಒಟ್ಟು ಉತ್ಪನ್ನದಲ್ಲಿ ಏನಂತಾರೆ, ಕ್ಯೂಲಿಂತ ಡಿವೈಡ್ ಮಾಡಬೇಕಂತ. ಆಲ್ರೆಡಿ ಈಗ ನಿಮ್ಗೆ ಟಿ ಪಿ ಎಷ್ಟಿದೆ ನೋಡಿ, ಇಲ್ಲಿ 22 ಇದೆ ಸ್ನೇಹಿತರೆ, ಹೌದಾ? 22 ಇದೆ. ಸೊ ಭಾಗಿಲೆ ಎರಡರಿಂದ ಏನು ಮಾಡಬೇಕು? ಡಿವೈಡ್ ಮಾಡಬೇಕು. ಟೂ ಒನ್ ಝ ಟೂ ಒನ್ ಝ ಅಂದರೆ ಎಷ್ಟು ಬಂತು ಇಲ್ಲಿ? 11 ಬಂತು, ಹೌದಾ? ಈ 11 ಸರಿಯಾದಂಥ ಉತ್ತರ, ಹೌದಾ? ನೆಕ್ಸ್ಟ್ 12 ಬರುತ್ತೆ ನೋಡ್ರಿ, ನೆಕ್ಸ್ಟ್ ಬರಬೇಕು. ಆಲ್ರೆಡಿ ನಿಮ್ಗೆ 22 ಪ್ಲಸ್ 14 ಕೂಡಿಸಿದ್ರೆ ಏನಾಗಿತ್ತು? ಸೊ 36 ಆಗಿತ್ತು ಸ್ನೇಹಿತರೆ. ನೋಡಿ, 36. ಸೊ ಭಾಗಿಲೆ ಮೂರು. ಸೊ ಮೂರು ಒಂದ್ಲೆ ಮೂರು ಮೂರಲೆ ಆರಾಗುತ್ತೆ ಅಲ್ಲ, ಮೂರೆರಡಲೆ 12. ಸೊ 12 ಬಂದಿದೆಯಲ್ಲ ಸ್ನೇಹಿತರೆ, ನೋಡ್ಕೊಳ್ಳಿ. ಎಸ್, ಕರೆಕ್ಟ್ ಇದೆ ನೋಡಿ ಈ ಥರ, ಹೌದಾ? ಇಲ್ಲಿ ನೋಡಿ, ಆನಂತರ ಇಲ್ಲಿ ನೋಡಿ. ಸೊ ಇಲ್ಲಿ ಎಲ್ಲನೂ ಸೇಮ್ ಇದೆ, 43 ಕ್ವಶನ್ ಸ್ನೇಹಿತರೆ. ಒಂದು ದೇಶದ ಹೆಸರು ಎಕ್ಸ್ಟ್ರಾ ಇಲ್ಲಿ ಆ್ಯಡ್ ಆಗಿದೆ, ಇದು ನೆನಪಿರ್ಬೇಕು ನಿಮ್ಗೆ. ಯು ಎಸ್ ಇದು ಆಲ್ರೆಡಿ ನಿಮ್ಗೆ ಗೊತ್ತಿದೆ, ಅಮೇರಿಕನ್ ಡಾಲರ್ ಅಂತ ಬರಿತಾ ಇದ್ದೀವಿ. ಯು ಕೆದು ಏನಾಗಿದೆ? ಸ್ಟರ್ಲಿಂಗ್ ಆರ್ ಪೌಂಡ್ ಅಂತ ಕರಿತಾ ಇದ್ದೀವಿ. ಜರ್ಮನ್ದು ಸೊ ಏನಿದೆ? ಯುರೋ ಅಂತ ಹೇಳಿದ್ದೀನಿ, ನೆನಪಿಟ್ಕೊಳ್ಳಿ, ಹೌದಾ? ಸೊ ಯುರೋ ಆರ್ ಮಾರ್ಕ್ ಅಂತ, ಮಾರ್ಕ್ ಹಳೇದಿದೆ, ಬರಿಬೇಡಿ ಅಂತ ಹೇಳಿದ್ದೀನಿ. ಜಪಾನ್ ಎನ್, YEN ಯೆನ್ ಅಂತ. ಚೈನಾ ಯುಯಾನ್ ಅಂತ ಕರಿತಾ ಇದ್ದೀವಿ, YUAN, yuan ಅಂತ, ಹೌದಾ? ಅರ್ಜೆಂಟೀನಿಯಾ ಅಂತಂದ್ರೆ ಪೇಸೋ, PESO ಅಂತ, ಪೇಸೋ ಅಂತ. UAE ಅಂತ. ಸೊ ಅದು ಏನಾಗ್ತದೆ? ಯುನೈಟೆಡ್ ಅರಬ್ ಎಮಿರೇಟೀಸ್ ಅಂತ ಕರಿತಾ ಇದ್ದೀವಿ, ಅರಬ್ ಕಂಟ್ರಿದು. ಇದು ಏನಂತಂದ್ರೆ ಧಿರಾಮ್ ಅಂತ ಕರಿತಾ ಇದ್ದೀವಿ. ರಷ್ಯಾದು ರುಬೆಲ್ ಇದೆ. ಬಾಂಗ್ಲಾದೇಶದ್ದು ಟಾಕಾ ಇದೆ, ಬಾಂಗ್ಲಾದೇಶಿ ಟಾಕಾ ಅಂತಿದೆ. ನೆಕ್ಸ್ಟ್ ಬ್ರೆಜಿಲ್ ಅಂತದ. ಬ್ರೆಜಿಲ್ದು ಏನದ ಅಂದರೆ ಬ್ರೆಜಿಲಿಯನ್ನ ರಿಯಲ್ ಅಂತ ಕರಿತಾ ಇದ್ದೀವಿ. ಹಾಂ, ಬ್ರೆಜಿಲಿಯನ್ ರಿಯಲ್ ಅಂತ ಕರಿತಾ ಇದ್ದೀವಿ. ಸೊ ಇದು ನೀವು ಅಲ್ಲಿ ಆ್ಯಡ್ ಮಾಡಬೇಕಾಗತ್ತೆ ಸ್ನೇಹಿತರೆ, ಹೌದಾ? ಇಲ್ಲಿ ನೋಡಿ ಸ್ನೇಹಿತರೆ, ಸೊ ನಾನು ಇಲ್ಲಿ ಫೈಂಡ್ ಮಾಡಿದ್ದೀನಿ ಆಲ್ರೆಡಿ. ಸೊ ನೀವೇನು ಟೆನ್ಷನ್ ತೊಗೊಳ್ಳುವಂಥ ಅವಶ್ಯಕತೆ ಇಲ್ಲ. ಸೊ ಇಲ್ಲಿ ಮಾಡಿ ತೋರಿಸಿದ್ದೀನಿ, ಹೌದಾ? ಇಲ್ಲಿ ಏನು ಪ್ರಶ್ನೆ ಇದೆ ನೋಡಿ. ಸೊ ಮೊದಲನೇದು ಎ, ಹೌದಾ? ಡೀಟೇಲ್ಸ್ ಆಗಿ ಸ್ಟಡಿ ಮಾಡೋಣ ಇವಾಗ. ಸೊ ಅನುಭೋಗಿ ತನ್ನ ಸಂಪೂರ್ಣ ಆದಾಯವನ್ನು ಖರ್ಚು ಮಾಡಿ ಎಷ್ಟು ಪ್ರಮಾಣದ, ನೋಡ್ರಿ, ಸೊ X1 ಸರಕನ್ನು ಅನುಭೋಗಿಸಬಹುದು, ಹೌದಾ? ಸೊ ನೋಡಿ ಸ್ನೇಹಿತರೆ, ಇಲ್ಲಿ ಸೊ ಆಲ್ರೆಡಿ ನಾನೇನು ಮಾಡಿದ್ದೀನಿ, ಮಾರ್ಕೆಟ್ ಒಳಗೆ ಸೊ ಬೆಲೆ ಎಷ್ಟಿದೆ ಆಲ್ರೆಡಿ ಕೊಟ್ಟಿದ್ದಾರೆ, 80 ಕೊಟ್ಟಿದ್ದಾರೆ, 80, ಹೌದಾ? So already P is equal to, sorry, P ಬದಲಿ ಇಲ್ಲಿ ಏನು ತೊಗೊಂಡಿದ್ದೀನಿ? ಎಮ್ ತೊಗೊಂಡಿದ್ದೀನಿ ಸ್ನೇಹಿತರೆ, ಕರೆಕ್ಟಾ? M is equal to, M ಬೇಡ, ಎಂ ಪಿ ಬೇಡ, ಎಮ್ ತೊಗೊಳ್ಳೋಣ, ಕರೆಕ್ಟಾ? M. So M is equal to PQ ಅಂತ ತೊಗೊಂಡಿದ್ದೀನಿ ಆಲ್ರೆಡಿ ನಿಮ್ಗೆ. ಸೊ ಪಿ ಕ್ಯೂ ಇಲ್ಲಿ ಹೊರಗೆ ತೊಗೊಂಡು ಎಮ್ ಬೇಕಾದರೆ ಈ ಕಡೆ ಹಾಕೋಬೋದು ಖಂಡಿತ. ಸೊ ಈಗ ಪಿ ಅಂತಂದರೆ ಮಾರ್ಕೆಟ್ನಾಗ ಬೆಲೆ ಎಷ್ಟಿತ್ತು? ಆಲ್ರೆಡಿ 10 ಇದೆ, ಹೌದಾ? 10 ಕ್ಯೂ ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ. ಸೊ ಮತ್ತು 80 ಯಾವುದಿದೆ? ಮಾರ್ಕೆಟ್ ಪ್ರೈಸ್ ಯಾವುದಿದೆ? ಮಾರ್ಕೆಟ ಇನ್ಕಮ್ ಇದೆ, ಕರೆಕ್ಟಾ? ಎಸ್. ಸೊ ಇವಾಗ Q is equal to 80 ಭಾಗಿಲೆ ಎಷ್ಟಾಗುತ್ತೆ? 10 ಆಗುತ್ತೆ ಸ್ನೇಹಿತರೆ. 10 ಒಂದ್ಲೆ 10 ಎಂಟ್ಲೆ ಅಂದರೆ ಏನಾಯ್ತು ರೀ? 8 ಬಂತು ನೋಡ್ರಿ ಸ್ನೇಹಿತರೆ, ಹೌದಾ? 8. ಸೊ ಕರೆಕ್ಟಾಗಿದೆ, ಹೌದಾ? X1 ವಸ್ತುವನ್ನು ಎಷ್ಟು ಅನುಭವಿಸ್ಬೋದು ಅವನರು? ಸೊ ಅಲ್ಲಿ 8 X1 ವಸ್ತುವನ್ನು ಅನುಭವಿಸ್ಬೋದು ಅಂತ ಬರಿಬೇಕಾಗತ್ತೆ ಸ್ನೇಹಿತರೆ. ಇಲ್ಲಿ ಮಾಡಿದ್ದೀನಿ ನೋಡಿ ಸ್ನೇಹಿತರೆ, ಇಲ್ಲಿಂದ ಇಲ್ಲಿವರೆಗೆ ಅದೇ ಇದೆ ನೋಡ್ಕೊಳ್ಳಿ, ಹೌದಾ? ಇಲ್ಲಿ ನಾನು ಬರ್ದಿಲ್ಲ, ಬಾಳೆಹಣ್ಣು ಅಂತ ಬರ್ದಿಲ್ಲ ಅಥವಾ ಮ್ಯಾಂಗೋ ಅಂತ ಬರ್ದಿಲ್ಲ, ಬರಿಬಾರ್ದು, ಹೌದಾ? ಯಾಕಂದರೆ ಇಲ್ಲಿ ಪ್ರಶ್ನೆ ಏನು ಮಾಡಿದ್ದಾನೆ? X1 ಅಂತಲೇ ಕೊಟ್ಟಿದ್ದಾನೆ, ಅದಕ್ಕೋಸ್ಕರ ನಾವು X1 ಅಂತಲೇ ಬರಿಬೇಕು. ನೋಡಿ ಇಲ್ಲಿ ಆದ್ದರಿಂದ ಅಂತ ತೊಗೊಂಡು ಬೇಕಾದರೆ ಸೊ ಅನುಭೋಗಿಯು ತನ್ನ ಸಂಪೂರ್ಣ ಆದಾಯವನ್ನು ಖರ್ಚು ಮಾಡಿ 8 ಪ್ರಮಾಣದ X1 ಸರಕು, ಹೌದಾ, ಅಥವಾ ಸರಕನ್ನು ಅನುಭೋಗಿಸಬಹುದು. ಸಾಕು ಸ್ನೇಹಿತರೆ, ಅನುಭೋಗಿಸುತ್ತಾಳೆ ಅಂತ ಬರೆದು ನಡೀತದೆ, ಹೌದಾ? ಸೊ ಅಲ್ಲಿ ಕ್ವಶನಲ್ಲಿ ಏನಿದೆ ಅದನ್ನು ಇಲ್ಲಿ ಬರಿಬೇಕು. ಸೊ ಆನ್ಸರ್ನಲ್ಲಿ ನೀವು ಏನು ಮಾಡ್ತೀರಿ, ಬಾಳೆಹಣ್ಣನ್ನು ಅನುಭೋಗಿಸಬಹುದು ಅಂತ ಬರೆದ್ರೆ ತಪ್ಪಾಗುವಂಥ ಸಾಧ್ಯತೆ ಇರುತ್ತೆ, ಬರಿಬೇಡಿ ಹಂಗೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಹೌದಾ? ಯಾಕಂದರೆ ಇವೆಲ್ಲ ಅಪ್ಡೇಟ್ ಆಗಿ ಸೊ ಮಾಡಿರುವಂಥದ್ದು. ಸೊ ನೀವು ಸೊ ಅಪ್ಡೇಟೆಡ್ ಇದ್ದಿರಿಲ್ಲ ಅಂತೇಳಿ ಚೆಕ್ ಮಾಡುವಂಥದ್ದು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಎಸ್, ನೆಕ್ಸ್ಟ್ ನೋಡಿ. ಸೊ ಪ್ರಶ್ನೆ ಸಂಖ್ಯೆ ಬಿ, ಬಿ ಅಂತಂದರೆ ಯಾವುದು ಇಲ್ಲಿ? ಎರಡನೇದು, ಹೌದಾ? ಸೊ ಆಲ್ರೆಡಿ ಗೊತ್ತಿದೆ. ಸೊ ಮಾರ್ಕೆಟ್ ರೇಟು ಬೆಲೆ ಎಷ್ಟಿದೆ ಅಂತಂದರೆ 80 ರೂಪಾಯಿ ಇದೆ. ಸೊ ಮತ್ತು ಬೆಲೆ X2 ವಸ್ತುವಿನ ಬೆಲೆ 20 ಇದೆ. 80 ಭಾಗಿಲೆ 20 ಮಾಡಿ 0 0 ಕ್ಯಾನ್ಸಲ್ ಮಾಡಿ 2 ಒಂದಲೇ 2 ನಾಲ್ಕಲೆ, ಕರೆಕ್ಟ್ ಆಗುತ್ತಾ ನೋಡ್ಕೊಳ್ಳಿ ಸ್ನೇಹಿತರೆ. ಇಲ್ಲಿ 0 ಕ್ಯಾನ್ಸಲ್ ಮಾಡಿದ್ದೀನಿ, ಇಲ್ಲಿ 0 ಕ್ಯಾನ್ಸಲ್ ಮಾಡಿದ್ದೀನಿ, 2 ಒಂದಲೇ 2 ನಾಲ್ಕಲೆ. ಹಾಗಾದರೆ ಇಲ್ಲಿ 4 ಬರ್ದಿದ್ದೀನಿ ನೋಡಿ, ಕರೆಕ್ಟ್ ಇದೆ, ಹೌದಾ? ಸೊ 4 ಸರಕುಗಳನ್ನು X2 ನೋಡಿ, ಅಲ್ಲಿ X1 ಇತ್ತು, X2. X2 ಅಂದರೆ ಏನೇ ಇರ್ಬೋದು ರೀ, ಅದು ಮ್ಯಾಂಗೋ ಇರ್ಬೋದು, ಆರೆಂಜ್ ಇರ್ಬೋದು, ಅಥವಾ ಪೈನಾಪಲ್ ಇರ್ಬೋದು, ಯಾವುದು ಇರ್ಬೋದು ಗೊತ್ತಿಲ್ಲ ನಮಗೆ, ಹೌದಾ? ಸೊ ಅದು ಬರೆಯೋದು ಅವಶ್ಯಕತೆ ಇಲ್ಲ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಹೌದಾ? ಹಾಂ, ಎಸ್. ಸೊ ಹಾಗಾಗಿ 4 ಸರಕು X2 ಅನ್ನು ಅನುಭೋಗಿಸಬಹುದು ಅಂತ ಬರೀರಿ. ಇಲ್ಲಿ ಏನು ಬರ್ದಿ ನೋಡ್ರಿ, ಅನುಭೋಗಿ ತನ್ನ ಸಂಪೂರ್ಣ ಆದಾಯವನ್ನು ಖರ್ಚು ಮಾಡಿ 4 ಪ್ರಮಾಣದ ಸೊ X2 ಅನ್ನು ಅನುಭೋಗಿಸಬಹುದು. ಇಲ್ಲಿ ಅನುಭೋಗಿಸಬಹುದು ಕೆಳಗೆ ಬಂದಿದೆ ಸ್ನೇಹಿತರೆ, ಹೌದಾ? ಆ ಪೇಜ್ನಲ್ಲಿ ಹಿಡಿದಿಲ್ಲ, ನೆಕ್ಸ್ಟ್ ಪೇಜ್ಗೆ ಶಿಫ್ಟ್ ಆಗಿದೆ, ಅದಕ್ಕೋಸ್ಕರ. ಎಸ್, ಸೊ ನೆಕ್ಸ್ಟ್ ಉಳಿದಿದ್ದೆಲ್ಲನೂ ಆಲ್ಮೋಸ್ಟ್ ಆಲ್ ಸೇಮ್ ಇದೆ. ಸಿ ಮತ್ತು ಡಿ ಸೇಮ್ ಇದೆ ಸ್ನೇಹಿತರೆ, ಬಟ್ ಡಿ ಅಲ್ಲಿ ಮತ್ತೆ ಚೇಂಜ್ ಆಗಿದೆ, ಸ್ವಲ್ಪ ಚೇಂಜ್ ಆಗಿದೆ, ಮೈನರ್ ಚೇಂಜ್ ಆಗಿದೆ, ಹೌದಾ? ನೋಡ್ರಿ, ಸಿ ಏನಾಗಿದೆ ಅಂದರೆ ಅನುಭೋಗಿಯ ಬಜೆಟ್ ರೇಖೆಯು ಏನು ಏರುಮುಖವಾಗಿರ್ತದನ ಅಥವಾ ಇಳಿಮುಖ? ಸೊ ಯಾವಾಗಲೂ ಕೂಡ ಇಳಿಜಾರಾಗುತ್ತೆ ಅಂತ. ಸೊ ಎಡದಿಂದ ಬಲಕ್ಕೆ ಇಳಿಜಾರು ಆಗುತ್ತೆ ಅಥವಾ ಎಡದಿಂದ ಬಲಕ್ಕೆ ಇಳಿಮುಖವಾಗುತ್ತೆ ಅಂತ ಹೇಳಿದ್ದೀನಿ, ಹೌದಾ? ಸೊ ಖಂಡಿತವಾಗ್ಲೂ ಅದೇ ಇದೆ, ನೋಡ್ಕೊಳ್ಳಿ. ಎಸ್, ನೆಕ್ಸ್ಟ್ ನೋಡ್ರಿ. ಸೊ ನಾಲ್ಕನೇ ಪ್ರಶ್ನೆಗೆ ಏನಿದೆ ನೋಡ್ಕೊಳ್ಳಿ. ಸೊ ಏನಿದೆ ಇಲ್ಲಿ? ಹಾಂ, ಡಿ. ಸೊ ಬಜೆಟ್ ರೇಖೆ ಮೇಲಿನ ಎಲ್ಲ ಸಂಯೋಜನೆಗಳು ಅನುಭೋಗಿ ಆದಾಯಕ್ಕೆ ಸಮವಾಗಿರುತ್ತದೆ. ಎಸ್, ಹೌದು, ಹೌದಾ? ಸೊ ಹಿಂಗೆ ಬರಿಬೋದು ನೀವು, ಎಸ್ ಹೌದು ಅಂತ ಬರಿಬೋದು, ಹೌದು ಅಂತ ಬರೆದು ಸೊ ಬಜೆಟ್ ರೇಖೆಯ ಮೇಲಿನ ಎಲ್ಲ ಸಂಯೋಜನೆಗಳು ಅನುಭೋಗಿ ಆದಾಯಕ್ಕೆ ಸಮವಾಗಿರುತ್ತದೆ ಅಂತ ಬರೆದ್ರೆ ಸಾಕು. ಇಲ್ಲಿ ಏನು ಚೇಂಜಸ್ ಆಗಿಲ್ಲ. ಬಟ್ ಇಲ್ಲಿ ನೋಡಿ, X1 last ಈ ಪಾರ್ಟಲ್ಲಿ ಈ ಭಾಗ ಆದಾಗ ಈ ಆಪ್ಷನ್ ಒಳಗೆ ಸ್ವಲ್ಪ ಚೇಂಜಸ್ ಆಗಿದೆ, ಹೌದಾ? ಏನು ಚೇಂಜಸ್ ಆಗಿದೆ ಇಲ್ಲಿ ಕ್ವಶನ್ ನೋಡ್ರಿ ಸ್ನೇಹಿತರೆ, ನಿಮ್ಗೊಂದು ಐಡಿಯಾ ಬರುತ್ತೆ. ಏನು ಕ್ವಶನ್ ಕೊಟ್ಟಿದ್ದಾನೆ ನೋಡ್ಕೊಳ್ಳಿ ಇಲ್ಲಿ.
ಒಂದು X1 ಸರಕನ್ನು ಹೆಚ್ಚುವರಿಯಾಗಿ ಪಡೆಯಲು X2 ಅನ್ನು ಬಿಟ್ಟುಕೊಡಬೇಕಾಗುತ್ತದೆ. ಇದು ಸರಿಯೇ? ಹೌದು ಸ್ನೇಹಿತರೆ, ಹೌದು, ಇದು ಸರಿಯಾಗಿದೆ ಅಂತ ಬರಿಬೇಕು ಫಸ್ಟ್. ಹೌದಾ? ಅದು ಬರ್ದಾದ ನಂತರ ನೆಕ್ಸ್ಟ್ ನೋಡ್ರಿ, ನೀವೇನು ಬರಿಬೇಕು ಅಂತ, ಒಂದು X1 ಅಥವಾ X1 ವಸ್ತುವನ್ನು ಅಥವಾ ಸರಕನ್ನು ಅನುಭೋಗಿಸಲು ಅಥವಾ ಹೆಚ್ಚುವರಿಯಾಗಿ ಪಡೆಯಲು X2 ಸರಕನ್ನು ಬಿಟ್ಟುಕೊಡಬೇಕಾಗುತ್ತದೆ ಅಂತ ಬರಿಬೇಕು. ಹೌದಾ? ಆವಾಗ ಮಾತ್ರ ಅದು ಸರಿಯಾಗತ್ತೆ ಸ್ನೇಹಿತರೆ. ಹೌದಾ? ಸೊ ಹೆಚ್ಚುವರಿಯಾಗಿ ಬಾಳೆಹಣ್ಣನ್ನು ಪಡೆಯಲು ಹೆಚ್ಚು ಮಾವಿನ ಹಣ್ಣುಗಳನ್ನು ಬಿಟ್ಟುಕೊಡಬೇಕಾಗುತ್ತದೆ ಅಂತ ಬರೆಯಂಗಿದ್ರಿ, ಬರಿಬೇಡಿ ಇದ್ರೊಳಗೆ. ಈ ಕ್ವಶನ್ ಬಂದರೆ ಹಿಂಗೆ ಬರೀರಿ. ಹೌದಾ? ಅದಕ್ಕೆ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಇಲ್ಲಾಂದರೆ ಮಾರ್ಕ್ಸ್ ಕಟ್ ಆಗ್ಬೋದು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ನಾನು ಅದನ್ನೇ ತೊಗೊಂಡಿದ್ದೀನಿ ಇಲ್ಲಿ. ಹೌದಾ? ಸೊ ಇಲ್ಲಿ ಏನಿದೆ ನೋಡ್ರಿ, ಈ ಆಪ್ಷನ್ ಒಳಗೆ ಏನಿದೆ ನೋಡ್ಕೊಳ್ಳಿ. ಸೊ ಅದೇ ಕೊಟ್ಟಿದ್ದೀನಿ, ಏನು ಬೇರೆ ಕೊಟ್ಟಿದ್ದೀನಿ ನೋಡ್ರಿ ಬೇಕಾದರೆ. ಹೌದಾ? ಇದು ಸರಿಯಾಗಿದೆ. ಸೊ ಒಂದು ನೋಡ್ರಿ, ಒಂದು X1 ಸರಕನ್ನು ಹೆಚ್ಚುವರಿಯಾಗಿ ಪಡೆಯಲು X2 ಸರಕನ್ನು ಬಿಟ್ಟುಕೊಡಬೇಕಾಗುತ್ತದೆ. ಕರೆಕ್ಟ್ ಹೇಳಿದ್ದೀನಾ? ಎಸ್. ನೆಕ್ಸ್ಟ್ ನೋಡಿ, ಸೊ ಕೋಷ್ಟಕದಲ್ಲಿ ಕಾಣೆಯಾಗಿರುವ ನೋಡಿ, ನೆನ್ಪಿಟ್ಕೊಳ್ಳಿ, ಕಾಣೆಯಾಗಿರುವ ಸೊ ಉತ್ಪನ್ನಗಳನ್ನು ಕಂಡುಹಿಡಿಯಿರಿ. ಆಲ್ರೆಡಿ ನಿಮಗೆ ಸೊ ಗ್ರೀನ್ ಕಲರ್ಲಿಂತ ಮಾರ್ಕ್ ಮಾಡ್ಕೊಂಡು ಇದು ಕಂಡುಹಿಡಿದಿದ್ದೀನಿ. ಸೊ ಬೇಕಾದರೆ ಸ್ಕ್ರೀನ್ಶಾಟ್ ತೊಗೋಬೋದು. ಆಲ್ರೆಡಿ ಸ್ಟಾರ್ಟಿಂಗ್ದಾಗ ಹೇಳಿದ್ದೀನಿ, ಅದೇ ಇದೆ. ಹೌದಾ? ಸೊ MC ಇಲ್ಲಿ, ಸಾರಿ MC ಆಗಿದೆ ಸ್ನೇಹಿತರೆ, MP ಆಗಬೇಕು ನೋಡಿ. ಇಲ್ಲಿ ರಾಂಗ್ ಮಾಡಿದ್ದೀನಿ ನಾನೇ ಫಾರ್ಮುಲಾ. ಹೌದಾ? ಸೊ ದಯವಿಟ್ಟು ಕ್ಷಮಿಸಿ. ಇಲ್ಲಿ ನೋಡಿ ಸ್ನೇಹಿತರೆ, ನಾನೇನು ತೊಗೊಂಡಿದ್ದೀನಿ, ಮಾರ್ಜಿನಲ್ ಕಾಸ್ಟ್ ತೊಗೊಂಡಿದ್ದೀನಿ. ಮಾರ್ಜಿನಲ್ ಕಾಸ್ಟಿಗೂ ಮತ್ತು ಮಾರ್ಜಿನಲ್ ಪ್ರಾಡಕ್ಟಿಗೂ ಇರುವಂಥ ವ್ಯತ್ಯಾಸ ಇಷ್ಟೇ ಇದೆ. ಏನಿದೆ ನೋಡಿ, ಸೊ ಇಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದು ನಿಮಗೆ ಒಂದ್ಸಲ ಮಾಡಿ ತೋರಿಸ್ತೀನಿ. MP is equal to formula mistake ಆಗಿ ಕಾಪಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ, ಹಂಗೆ ಬಂದುಬಿಟ್ಟಿದೆ. ಹೌದಾ? ಇಲ್ಲಿ TP ನೆನ್ಪಿಟ್ಕೊಳ್ಳಿ, N minus TP N minus 1 ಅಂತ ಬರಬೇಕು. ಹೌದಾ? ಜಾಗ ಸಾಕಾಗ್ತಾ ಇಲ್ಲ, ಇಲ್ಲಿ ಬರೀತೀನಿ ಸ್ನೇಹಿತರೆ. MP is equal to TP N minus TP N minus 1. ಹೌದಾ? ಯಾಕಂದರೆ ಇಲ್ಲಿ ಸೊ ಇಲ್ಲಿ ಏನು ಕೇಳಿದಾನ, ಮಿಸ್ಸಿಂಗ್ the product ಕೇಳಿದಾನ, ವೆಚ್ಚಗಳು ಕೇಳಿಲ್ಲ ಸ್ನೇಹಿತರೆ. ಹಾಗಾಗಿ ಇಲ್ಲಿ ಇದು ಬರಲ್ಲ, ಈ ಫಾರ್ಮುಲಾ ರಾಂಗ್ ಆಗುತ್ತೆ ಸ್ನೇಹಿತರೆ. ಹೌದಾ? ಈ ರಾಂಗ್ ಆಗುತ್ತೆ. ಅದಕ್ಕೆ ನೀವೇನು ಮಾಡ್ಕೊಳ್ರಿ, ಸಿ ಇದ್ದಲ್ಲಿ ಪಿ ಮಾಡ್ಕೊಳ್ಳಿ ಸ್ನೇಹಿತರೆ. ಸೊ ಎಲ್ಲೆಲ್ಲಿ ಸಿ ಬಂದಿದೆ ನೋಡ್ರಿ, ಅಲ್ಲಿ ಅಷ್ಟೇ ಪಿ ಅಂತ ಮಾಡ್ಕೊಳ್ಳಿ. ಓಕೆ, ಹಾಂ, ಎಸ್. ಸೊ ಉಳಿದಿದ್ದು ಕರೆಕ್ಟ್ ಇದೆ ಸ್ನೇಹಿತರೆ. TP is equal to summation MP correct ಇದೆ. AP is equal to TP divide by Q ಸರಿಯಾಗಿದೆ. ಹೌದಾ? ಸೊ ನೋಡ್ಕೊಳ್ಳಿ, ಸೊ ಹೆಂಗೆ ಬರುತ್ತೆ ಅಂತ ಅಂದರೆ TPಯನ್ನು ಸೊ ಎನ್ಲಿಂತ ಭಾಗಿಸ್ತೀರಿ ಅಂತಂದರೆ ಅದು ಏನಾಗುತ್ತೆ, ಫ್ಯಾಕ್ಟರ್ ಕಾಸ್ಟ್ಲಿಂತ AP ಬರುತ್ತೆ. MP ಅಂದರೆ N minus 1 ಮಾಡ್ಕೋಬೇಕು. ಯಾವುದು? TP column ನೋಡಿರಿ, 0 ಮೈನಸ್ 0 ಮಾಡಿರಿ 0 ಬಂತು, 10 ಮೈನಸ್ 0 ಮಾಡಿರಿ 10 ಬಂತು, 22ಕ್ಕೆ 10ಲಿಂತ ಮೈನಸ್ ಮಾಡಿರಿ 12 ಆಗುತ್ತೆ. ಸೊ ನೆಕ್ಸ್ಟ್ 36ಕ್ಕೆ 22ಲಿಂತ ಮೈನಸ್ ಮಾಡಿರಿ 14 ಆಗುತ್ತೆ. ಈಗ 44 ಮೈನಸ್ 36 ಮಾಡಿದ್ರೆ 8 ಆಗುತ್ತೆ. 50ಕ್ಕೆ 44ಲಿಂತ ಮೈನಸ್ ಮಾಡಿದ್ರೆ 6 ಆಗುತ್ತೆ. ಹೌದಾ? ಈ ಥರ. ಸೊ ನೆಕ್ಸ್ಟ್ MP column ಬರಬೇಕಂದ್ರೆ ಸಮಿಷನ್ MP ಮಾಡ್ಕೊಂಡು ಬರಬೇಕು. ಯಾವುದು TP ಕಾಲಮನ್ನು ಕೂಡಿಸ್ತಾ ಬರಬೇಕಾಗತ್ತೆ. ಇಲ್ಲಿ ನೋಡಿರಿ, 0 0 0ನೇ ಆಗುತ್ತೆ, ಇಲ್ಲಿ 0 0 0 ಕ್ಯಾರಿ ಆಗುತ್ತಾ, ಇದು 10 ಆ್ಯಸ್ it is ಬರುತ್ತೆ. 10 ಪ್ಲಸ್ ಏನಾಗಬೇಕು ಅಂದರೆ ಇಲ್ಲಿ ನೋಡಿ ಬಂತಾ? ಸೊ ಈಗ ನಮಗೆ TP column ಸಿಗಬೇಕಲ್ಲ, ನೋಡಿರಿ, 0 0 0 as it is 0. Next 10, ಇದು ಪ್ಲಸ್ 10 ಪ್ಲಸ್ 12, ಹೌದಾ? ಸೊ 10 ಪ್ಲಸ್ 12 22 ಆಗುತ್ತೆ, ಹೌದಾ? 22 ಬಂದು 22 ಪ್ಲಸ್ 14 ಮಾಡ್ಕೊಳ್ಳಿ ಸ್ನೇಹಿತರೆ, 36 ಆಗುತ್ತೆ. 36 ಪ್ಲಸ್ 8 ಮಾಡ್ಕೊಳ್ಳಿ, ಸೊ 44 ಆಗುತ್ತೆ ಸ್ನೇಹಿತರೆ. 44 6ನ್ನು ಕೂಡಿಸ್ಕೊಳ್ಳಿ ಸ್ನೇಹಿತರೆ, ಹೌದಾ? ಅವಾಗ ಏನಾಗುತ್ತೆ ನಿಮ್ಗೆ 50 ಬರುತ್ತೆ ಈ ಥರ, ಹೌದಾ? ಅದಕ್ಕೆ ಸಮಿಷನ್ MP ಅಂತ ಕರೆದೀವಿ. ಓಕೆ, ಇಷ್ಟು. ಸೊ ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಇದಾದ ನಂತರ ನೆಕ್ಸ್ಟ್ ಇದು ಇದೆ. ಸೊ ಇದು ನಿಮಗೆ ಕ್ಲಿಯರ್ ಆಗ್ಬೋದು. ಈ ಕಡೆ ತೊಗೊಳ್ತೀನಿ. ಇಲ್ಲಿ ನೋಡಿ ಸ್ನೇಹಿತರೆ, ಆಲ್ರೆಡಿ ಇಲ್ಲೇ ಇದೆ. ಸೊ ಅಮೇರಿಕಾ ಕರೆಕ್ಟ್ ಹೇಳಿದ್ದೀನಿ, ಇಲ್ಲ ನೋಡ್ಕೊಳ್ಳಿ, ಮೊದಲು ಹೇಳಿದ್ದೀನಿ ಅಮೇರಿಕನ್ ಡಾಲರ್ ಅಂತ ಕರೆಕ್ಟ್ ಇದೆ. UK ಅಂದರೆ ಯಾವುದು ಅಂದರೆ ಇಂಗ್ಲೆಂಡ್ದು ನೆನಪಿಟ್ಕೊಳ್ಳಿ ಸ್ನೇಹಿತರೆ. ಸೊ ಸ್ಟ್ರಲ್ಲಿಂಗ್ ಆರ್ ಪೌಂಡ್ ಅಂತದ, ಹೌದಾ? ಸ್ಟ್ರಲ್ಲಿಂಗ್ ಆಗ್ಯದ ಅದು, ಸ್ಟ್ರೇ ಮಾಡ್ಕೋರಿ ಸ್ಟ್ರಲ್ಲಿಂಗ್. ಹಾಂ, ನೆಕ್ಸ್ಟ್ UAE ದಿರಾಮ್ ಕರೆಕ್ಟ್ ಹೇಳಿದ್ದೀನಿ. ಜರ್ಮನಿ ಮಾರ್ಕ್ ಅಥವಾ ಯುರೋ, ಮಾರ್ಕ್ ಬರಿಬೇಡಿ, ಬ್ರ್ಯಾಕೆಟಲ್ಲಿ ಹಾಕಿದ್ರು ನಡೀತೆ ಬಿಟ್ಟರು, ಬಟ್ ಯುರೋ ಬರೀರಿ, ಹೌದಾ? ಎನ್, ಹೌದಾ? YEN N ಅಂತ ಜಪಾನ್. ಜಪಾನ್ ಆದ ನಂತರ ಚೀನಾ ಯುಹಾನ್ ಅಂತ ಹೇಳಿದ್ದೀನಿ, ಹೌದಾ? ಯುಹಾನ್. ಅರ್ಜೆಂಟೀನಿಯಾ ಪೇಸೋ ಹೇಳಿದ್ದೀನಿ ಕರೆಕ್ಟ್. ಬಾಂಗ್ಲಾದೇಶ್ ಟಾಕಾ, ಹೌದಾ? ಬಾಂಗ್ಲಾದೇಶಿ ಟಾಕಾ ಅಂತ ಕೊಟ್ಟಿದ್ದಾರೆ, ನೀವು ಬಾಂಗ್ಲಾದೇಶ್ ಟಾಕಾ ಬರೆದ್ರು ಸಾಕು. ನೆಕ್ಸ್ಟ್ ರಷ್ಯಾದ ನೋಡಿ ರುಬೆಲ್ ಇದೆ, ಹೌದಾ? ಬ್ರೆಜಿಲ್ ಹೊಸದು ಆ್ಯಡ್ ಆಗಿದೆ ಸ್ನೇಹಿತರೆ, ನೋಡಿ ನೆನಪಿಟ್ಕೊಳ್ಳಿ. ಬ್ರೆಜಿಲಿಯನ್ ನೈಜ, ಹೌದಾ? ನೈಜ ಅಥವಾ ರಿಯಲ್ ಅಂತ ಆಗುತ್ತೆ. ಹಾಗಾಗಿ ಸೊ ಇದನ್ನು ನೀವು ಸೇರ್ಪಡೆ ಆಗಬೇಕಾಗತ್ತೆ ನೋಡಿ ಸ್ನೇಹಿತರೆ, ಹೌದಾ? ಹೌದು, ಇಷ್ಟು. ಸೊ ಇಷ್ಟು ಇವತ್ತಿನ ಒಂದು ವಿಡಿಯೋನಲ್ಲಿ ಹೇಳಬೇಕು ಅಂತ ಅಂದ್ಕೊಂಡಿದ್ದೇನೆ. ಸೊ ನನ್ನ ಒಂದು ಯೂಟ್ಯೂಬ್ ಚಾನಲ್ ನಿಮ್ಗೆ ಗೊತ್ತಿದೆ ಸ್ನೇಹಿತರೆ, ಸೊ ರವಿ ಎಕನಾಮಿಕ್ಸ್ ಅಂತ ಅಥವಾ Economics Ravi 1776 ನನ್ನ ಯೂಟ್ಯೂಬ್ ಚಾನಲ್ಸು. ಯಾರೆಲ್ಲ ಪ್ರಥಮ ಬಾರಿಗೆ ನೋಡ್ತಾ ಇದ್ರಿ, ದಯವಿಟ್ಟು ಸಬ್ಸ್ಕ್ರೈಬ್.